ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? Welcome back to my YouTube channel ರೀ. ನಾನು ನಿಮ್ಮ ಪ್ರೀತಿಯ ತನುಜ ರಾಕೇಶ್ ಹಿರೇಮನಿ ಮಾತಾಡಕತ್ತೀನಿ ರೀ. ಇವತ್ತು ನಾನು ನಿಮ್ಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ಕಥೆಯನ್ನ ತಗೊಂಡ್ ಬಂದೀನಿ ನೋಡ್ರಿ. ಆ ಕಥೆನ ಕೇಳೋಕಿನ ಪೂರ್ವದಾಗ ಯಾರು ನಮ್ಮ ಚಾನಲ್ಗ ಹೊಸಬ್ರಾಗಿರ್ ನೋಡ್ರಿ, ಮೊದಲು ನಮ್ಮ ಚಾನಲ್ಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಹಂಗ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಹಂಗಾರ ಕತಿ ಕೇಳಕ್ ಹೋಗೋಣಲ್ಲ ರೀ. ಒಂದು ಕಾಲದಾಗ ಲಕ್ಷ್ಮಿ ಮತ್ತು ದರಿದ್ರ ಲಕ್ಷ್ಮಿ ಇಬ್ರು ನಡೆಯುವ ಪಂದ್ಯ ನಡೀಕತ್ತೈತ್ರಿ. ಪಂದ್ಯ ನಡಿ ಮುಂದ ಇಬ್ರು ನಾನ್ ಹೆಚ್ಚು ನೀನ್ ಹೆಚ್ಚು ಅಂತ ಬೀಗ್ತಿರ್ತಾರ. ಆ ಬೀಗ ಮುಂದ ಇಬ್ರು ಹಾಗಾದ್ರೆ ಇವತ್ತ ನೋಡ ಬಿಡೋಣ ಅಂತಂದ ಒಂದು ಅವಿಭಕ್ತ ಕುಟುಂಬದ ಮನೆಗೆ ಕಾಲಿಡ್ತಾರೆ. ಕಾಲಿಟ್ಟಾಗ ಆ ಮನೆಯಲ್ಲಿ ಇಬ್ರು ವಯಸ್ಸಾದಂತ ತಂದೆ ತಾಯಿಗಳು, ಆ ತಂದೆ ತಾಯಿಗೆ ಏಳು ಜನ ಗಂಡ್ ಮಕ್ಕಳು ಇರ್ತಾರೆ. ಏಳು ಜನ ಗಂಡ್ ಮಕ್ಕಳಿಗೆ ಏಳು ಜನ ಹೆಂಡಂದಿರು. ಆ ಅವರ ಕುಟುಂಬದ ಮೇಲೆ ಯಾರ ಕಣ್ಣು ಬಿದ್ದಿರಂಗಿಲ್ಲ. ಆವಾಗ ಈ ಲಕ್ಷ್ಮಿ ಮತ್ತು ದರಿದ್ರ ಲಕ್ಷ್ಮಿ ಕಾಲಿಟ್ಮೇಲೆ ಲ ದರಿದ್ರ ಲಕ್ಷ್ಮಿ ಹೇಳ್ತಾಳೆ ಏನಂತ, ಇವಾಗ ನೋಡ್ತಿರೋ ನಾನು ಅವರಿಗೆ ಹೇಗ್ ಜಗಳ ಹಚ್ತೀನಿ ಅಂತ. ಲಕ್ಷ್ಮಿ ಹೇಳ್ತಾಳೆ, ನಾನು ನೋಡೇ ಬಿಡ್ತೀನಿ ಅದು ಹೇಗ್ ನೀನ್ ಜಗಳ ಹಚ್ತೀಯಾ ಅಂತ. ಆವಾಗ ಅತ್ತೆ ಬರ್ತಾಳೆ. ಅತ್ತೆ ಬಂದು ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನ ಹಾಕಿ ಅದನ್ನ ತೊಳೆದು ಅನ್ನಕ್ಕಿಟ್ಟು ಉಪ್ಪು ಹಾಕಿ ಹೋಗ್ತಾಳೆ. ಮೊದಲನೇ ಸೊಸೆ ಬರ್ತಾಳೆ. ಅಯ್ಯೋ ನಮ್ಮ ಅತ್ತೆ ಉಪ್ಪು ಹಾಕಿದಾರೋ ಇಲ್ವೋ ಅಂತ ಯೋಚನೆ ಮಾಡಿ ತಾನು ಉಪ್ಪು ಹಾಕ್ತಾಳೆ. ಉಪ್ಪು ಹಾಕಿದ ತಕ್ಷಣ ಅವಳು ವಾರಗಿತ್ತಿ ಇನ್ನೊಬ್ಳು ಬರ್ತಾಳೆ. ಇನ್ನೊಬ್ಳು ಅಕ್ಕ ಉಪ್ಪು ಹಾಕಿದಾಳೋ ಇಲ್ವೋ ಅಂತ ಯೋಚನೆ ಕೂಡ ಮಾಡದೆ ಆ ಏಳು ಜನ ಸೊಸೆಂದಿರು ಬಂದು ಅದಕ್ಕೆ ಉಪ್ಪು ಹಾಕ್ತಾರೆ. ಉಪ್ಪು ಹಾಕಿದ್ಮೇಲೆ ಎಲ್ಲರೂ ಊಟಕ್ಕುಂತ ಸಮಯದಾಗ ತಂದೆ ಮತ್ತು ಏಳು ಜನ ಮಕ್ಕಳು ಅವರ ಜೊತೆ ಕೂತ್ಕೊಳ್ತಾರ. ಕುಂತಾಗ ಏಳು ಜನಕ್ಕೆ ಅನ್ನವನ್ನು ಬಡಿಸ್ತಾರ ಅವರು. ತಂದೆ ಆದವರು ಮೊದಲು ಊಟ ಶುರು ಮಾಡ್ತಾರೆ. ಆ ಅವರಿಗೆ ಗೊತ್ತಾಗತ್ತ, ಅಯ್ಯಯ್ಯೋ ಇದು ಲಕ್ಷ್ಮಿ ಮತ್ತೆ ದರಿದ್ರ ಲಕ್ಷ್ಮಿ ಮಾಡಿರೋ ಕೆಲಸನೇ, ನಾನೇ ಸುಮ್ನೆ ಊಟ ಮಾಡ್ಕೊಂಡು ಎದ್ದು ಬಿಟ್ರ ನಮ್ಮ ಮನೇಲಿ ಜಗಳ ಕೂಡ ಆಗೋದಿಲ್ಲ, ಹಂಗ ನಮ್ಮ ಮನೆ ಬಿಟ್ಟು ಲಕ್ಷ್ಮಿನೂ ಹೋಗಂಗಿಲ್ಲ ಅಂತ ಹೇಳ್ತಾರ. ಅವ್ರು ಊಟ ಮಾಡ್ತಾರ. ಊಟ ಮಾಡ್ಕೊಂಡು ಎದ್ದು ಹೋಗ್ತಾರ. ಯಪ್ಪ ಇದು ಎಷ್ಟು ಉಪ್ಪಾಗೈತಿ ಅಂತಂದು ಮಕ್ಳ ಸಮ ಮನ್ಸಲ್ಲಿ ಅನ್ಕೊಳ್ತಾರ. ನಮ್ಮಪ್ಪನ ಸುಮ್ಮನೆ ತಿಂದು ಎದ್ದು ಹೋಗ್ಯಾನ ಅಂತಂದ್ಮೇಲೆ ನಮಗೇನೈತ್ ಬಿಡು ಅಂತಂದು ಅವರು ಕೂಡ ಊಟ ಮಾಡ್ಕೊಂಡು ಹಂಗ ಎದ್ದು ಹೋಗ್ತಾರ. ಆಮೇಲೆ ಸೊಸೆಯಂದಿರು ಹಾಗೂ ಅವರ ಅತ್ತೆ ಬಂದು ಊಟಕ್ಕೆ ಕುಂದಿರ್ತಾರ. ಊಟಕ್ಕೆ ಕುಂತ್ಮೇಲೆ ಗೊತ್ತಾಗೈತೆ ಅವ್ರಿಗೂ, ಯಪ್ಪ ಎಷ್ಟು ಉಪ್ಪಾಗೈತಿ ಇದು ಅಂತಂದು. ನಮ್ ಗಂಡಂದ್ರ ತಿಂದಾರ ಅಂದ್ಮೇಲೆ ನಮ್ದೇನೈತ್ ಬಿಡ್ರಲ್ಲ ಅಂತಂದು ಏಳು ಜನ ಸೊಸೆಂದ್ರು ಹಾಗೂ ಅವ್ರ ಅತ್ತೆ ಊಟ ಮಾಡಿ ಸುಮ್ಮನೆ ಎದ್ದೋಗ್ತಾರೆ. ಅವಾಗ ಇಲ್ಲಿ ಗೆದ್ದಿದ್ಯಾರು? ಲಕ್ಷ್ಮಿ. ನೋಡಿದ್ರಲ್ಲ, ಲಕ್ಷ್ಮಿ ಅವ್ರ ಮನೇಲೆ ನೆಲೆಸ್ತಾಳೆ, ದರಿದ್ರ ಲಕ್ಷ್ಮಿ ಎದುರ್ಕೊಂಡು ಓಡೋಗ್ತಾಳೆ. ಒಗ್ಗಟ್ಟು ಅನ್ನೋದು ಎಷ್ಟು ಮುಖ್ಯ ಅಲ್ಲ ಬದುಕ್ನ್ಯಾಗ.
ಸಣ್ಣ ಪುಟ್ಟ ಜಗಳ ಮಾಡ್ಕೊಂತ ಹೋದ್ರ ಕಡ್ದಿದ್ದಿದ್ದು ಗುಡ್ಡಾಗ್ ಬೆಳಿತೈತಿ. ಒಗ್ಗಟ್ಟು ಅನ್ನೋದು ಈ ಪ್ರಪಂಚದಾಗ ಉಳಿಯಂಗೇ ಇಲ್ರಿ. ಅದಕ್ಕ ಹೇಳಾಕತ್ತೀನಿ, ಏನ ಆದ್ರೂನು ಜೀವನದಾಗ ಸಣ್ಣ ಪುಟ್ಟ ತಪ್ಪು ಮಾಡ್ತಾನೆ ಇರ್ತೀವಿ, ಅದ್ನ ಅನುಸರಿಸ್ಕೊಂಡ್ ಹೋಗ್ರಿ ಎಲ್ಲಾರು. ಒಗ್ಗಟ್ಟು ಅನ್ನೋದು ಬಹಳ ಮುಖ್ಯ ಇರ್ತೈತಿ. ಎಲ್ಲಾರು ಒಂದಾಗ್ ಬಾಳೋಕ ನಾವ್ ಇನ್ಮೇಲೆ ಪ್ರಯತ್ನ ಮಾಡೋಣ. ಇಷ್ಟು ಹೇಳಿ ನನ್ನ ಕತೆನ ಮುಗ್ಸಾಕತ್ತೀನಿ ನೋಡ್ರಿ. ನಮಸ್ಕಾರ ರೀ.